ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳೆ ಒಡೆಯನ್ನಳವಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಮಾಯೆಯನ್ನು ಕುರಿತು ಹೇಳುತ್ತಾರೆ. ಮಾಯೆಯು ಜನನಕ್ಕೆ ತಾಯಾಗಿ ಹಡೆದಳು, ಮಮತೆಗೆ ಮಗಳಾಗಿ ಹುಟ್ಟಿದಳು, ಭೋಗಕ್ಕೆ ಹೆಂಡತಿಯಾಗಿ ಕೂಡಿದಳು. ಈ ರೀತಿ ಮಾಯೆ ನನ್ನನ್ನು ಕಾಡಿತ್ತು. ಈ ಮಾಯೆಯನ್ನು ಕಳೆಯುವುದು ನನ್ನ ಅಧೀನದಲ್ಲಿ ಇಲ್ಲ. ಕೂಡಲ ಸಂಗಮ ದೇವ, ನೀವು ಇದನ್ನು ತಿಳಿದಿರುವಿರಿ ಎಂದು ಈ ಒಂದು ವಚನದಲ್ಲಿ ಹೇಳಿದ್ದಾರೆ. ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಧನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮ್ಮಂತ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರವು ಘನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಅಂಕುಶವು ಸಣ್ಣದಿದ್ದರೂ ಆನೆಯನ್ನ ಅಂಕಿತದಲ್ಲಿಡುತ್ತದೆ, ವಜ್ರಾಯುಧವು ಸಣ್ಣದಿದ್ದರೂ ಪರ್ವತವನ್ನು ಸೀಳುತ್ತದೆ, ದೀಪವು ಸಣ್ಣದಾದರೂ ಕಗ್ಗತ್ತಲೆಯನ್ನು ಓಡಿಸುತ್ತದೆ, ನಿಮ್ಮ ಚಿಂತನೆಯಲ್ಲಿ ಮಗ್ನವಾದ ಮನಸ್ಸು ಸಣ್ಣದಿದ್ದರೂ ನಿಮ್ಮ ಮರೆವಿನಿಂದ ಉಂಟಾದ ಮಹಾಮಾಯೆಯನ್ನ ಒಡೆದೋಡಿಸುತ್ತದೆ ಎಂದು ಇಲ್ಲಿ ಹೇಳಿದ್ದಾರೆ. ಭವಬಂಧನ ಭವಪಾಶವಾದ ಕಾರಣವೇನಯ್ಯ, ಹಿಂದಣ ಜನ್ಮದಲ್ಲಿ ಲಿಂಗವ ಮರೆದೆನಾಗಿ, ಹಿಂದಣ ಸಿರಿಯಲಿ ಜಂಗಮನ ಮರೆದೆನಾಗಿ, ಅರಿದೊಡೆ ಸಂಸಾರವ ಒದ್ದಲಿವನೇ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಸಂಸಾರ ಬಂಧನದಲ್ಲಿ ಸಿಕ್ಕ ಕಾರಣವೇನು ದೇವ? ಹಿಂದಿನ ಜನ್ಮದಲ್ಲಿ ಲಿಂಗ ಪೂಜೆಯ ಮರೆತದ್ದಕ್ಕಾಗಿಯೋ, ಸಿರಿಯ ಸೊಕ್ಕಿನಲ್ಲಿ ಜಂಗಮರನ್ನು ಆಲಕ್ಷಿಸಿದ್ದಕ್ಕಾಗಿಯೋ ಹೀಗಾಯಿತು. ಇದು ಮೊದಲೇ ತಿಳಿದಿದ್ದರೆ ಸಂಸಾರದಲ್ಲಿ ಸಿಲುಕುತ್ತಿದ್ದೇನೆ ಕೂಡಲ ಸಂಗಮ ದೇವ.
ಚಂದ್ರಮನಂತೆ ಕಳೆ ಸಮನಿಸಿತೆನಗೆ, ಸಂಸಾರವೆಂಬ ರಾಹು ಸರ್ವಗ್ರಾಸಿಯಾಗಿ ನುಂಗಿತಯ್ಯ, ಇದೆನ್ನ ದೇಹಕ್ಕೆ ಗ್ರಹಣವಾಯಿತು, ಇನ್ನೆಂದಿಗೆ ಮೋಕ್ಷವಾವುದೋ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಮಾಯೆಯನ್ನು ಕುರಿತು ಬಸವಣ್ಣನವರು ಹೇಳುತ್ತಾ, ಚಂದ್ರನಂತೆ ಸರ್ವಾಂಗ ಸುಂದರವಾಗಿ ಬೆಳೆದ ನನಗೆ ಮಾಯೆ ಮುಸುಕು ಹಾಕಿ ನನ್ನನ್ನು ಬಂಧಿಸಿ ಚಂದ್ರನಿಗೆ ಗ್ರಹಣ ಹಿಡಿದು ದೇಹದ ಕಾಂತಿ ಕುಂದು ಹೋಗುವಂತೆ ನನ್ನ ದೇಹವು ಕಾಂತಿಹೀನವಾಗಿದೆ ಎಂದು ಬಸವಣ್ಣನವರು ಇಲ್ಲಿ ಹೇಳಿದ್ದಾರೆ. ಕಪ್ಪೆ ಸರ್ಪನ ನೆರಳಲಿಪ್ಪೆಂತೆನಗಾಯಿತಯ್ಯ, ಅಕಟಕಟ ಸಂಸಾರ ವೃಥಾ ಹೋಯಿತಲ್ಲ, ಕರ್ತುವೇ ಕೂಡಲ ಸಂಗಮ ದೇವ, ಇವ ತಪ್ಪಿಸಿ ಎನ್ನನು ರಕ್ಷಿಸಯ್ಯ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಹಾವಿನ ನೆರಳಲ್ಲಿ ಕುಳಿತಿರುವ ಕಪ್ಪೆಯಂತೆ ನನ್ನ ಸ್ಥಿತಿಯಾಯಿತಯ್ಯ. ಅಯ್ಯ, ಯಾವ ಸತ್ಕರ್ಮವನ್ನು ಸಾಧಿಸದೆ ಜೀವನ ವ್ಯರ್ಥವಾಯಿತಲ್ಲ. ಸೃಷ್ಟಿಕರ್ತ ಕೂಡಲ ಸಂಗಮ ದೇವ, ಇವನ್ನೆಲ್ಲ ತಪ್ಪಿಸಿ ನನ್ನನ್ನು ರಕ್ಷಿಸಯ್ಯ ಎಂದು ಇಲ್ಲಿ ಬಸವಣ್ಣನವರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ. ಶೂಲದ ಮೇಲಣ ವಿಭೋಗವೆನದೊಡೇನೋ, ನಾನಾ ವರ್ಣದ ಸಂಸಾರ ಹಾವು ಆವಾಡಿಗನ ಸ್ನೇಹದಂತೆ, ತನ್ನಾತ್ಮ ತನಗೆ ಹಗೆಯಾದ ಬಳಿಕ ಭಿನ್ನಾಣ ಉಂಟೆ ಮಹಾದಾನಿ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸಂಸಾರದ ಮಾಯೆಯನ್ನು ಕುರಿತು ಬಸವಣ್ಣನವರು ಹೀಗೆ ಹೇಳಿದ್ದಾರೆ. ಸಂಸಾರ ಶೂಲಕ್ಕೇರಿಸುವ ಮೊದಲು ಸುಖ ಸ್ವರ್ಗವಾದರೇನು, ಅನೇಕ ಬಗೆಯ ಸುಖ ದುಃಖದ ಸಂಸಾರ ಹಾವು ಹಾವುಗಾರನ ಗೆಳೆತನದಂತೆ, ತನ್ನ ಆತ್ಮವೇ ತನಗೆ ವೈರಿಯಾದ ಬಳಿಕ ಉಪಯೋಗವೇನು, ಮಹಾದಾನಿ ಕೂಡಲ ಸಂಗಮ ದೇವ ನೀವೇ ಕಾಯಬೇಕು ಎಂದು ಇಲ್ಲಿ ಹೇಳಿದ್ದಾರೆ. ಇಂದಿಗೆಂತು ನಾಳೆಗೆಂತು ಎಂದು ಬೆಂದೊಡಲ ಹೊರೆಯ ಹೋಯಿತೆನ್ನ ಸಂಸಾರ, ಹಿಂದೆ ನಾನಾ ಯೋನಿಯಲ್ಲಿ ಬಂದೆನೆಂಬ ಹೇಯವಿಲ್ಲ, ಮುಂದೆ ಮುಕ್ತಿಯಾಗಬೇಕೆಂಬ ಯುಕ್ತಿಯಿಲ್ಲ, ಎಂದೆಂದೂ ಸದಾಶಿವನ ಕುಂದದೆ ನೆನೆಯಲೀಯದೆ ಕೊಂದುದಯ್ಯ ಈ ಮಾಯೆ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನದಲ್ಲಿ ಶಿವಭಕ್ತಿಯನ್ನು ತೋರುತ್ತಾ ಹೀಗೆ ಹೇಳಿದ್ದಾರೆ. ಈ ಸಂಸಾರದಲ್ಲಿ ಇಂದು ಹೇಗೆ ನಾಳೆ ಹೇಗೆ ಎಂದು ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ಚಿಂತೆಯಲ್ಲಿಯೇ ಆಯುಷ್ಯೆಲ್ಲವೂ ಹೋಯಿತು. ಹಿಂದೆ ಅನೇಕ ಯೋನಿಗಳಲ್ಲಿ ಹುಟ್ಟಿ ಬಂದೆನೆಂಬ ಹೇಯ ಬುದ್ಧಿ ಇಲ್ಲ, ಮುಂದೆ ಮುಕ್ತಿಯಾಗಬೇಕೆಂಬ ಯುಕ್ತಿ ಇಲ್ಲ. ಕೂಡಲ ಸಂಗಮ ದೇವ, ಈ ಮಾಯೆ ಸದಾಶಿವನನ್ನು ಬಿಟ್ಟು ಬಿಡದೆ ನೆನೆಯಲಿಕ್ಕೆ ಕೊಡದೆ ನನ್ನನ್ನು ಕೊಲ್ಲುತ್ತಿದೆ ಎಂದು ಇಲ್ಲಿ ಹೇಳಿದ್ದಾರೆ.
ಅಯ್ಯ, ನಿಮ್ಮ ಶರಣರ ಮರ್ತ್ಯಕ್ಕೆ ತಂದೆಯಾಗಿ ನೆನೆ ನೆನೆದು ಸುಖಿಯಾಗಿ ಏನು ಬದುಕಿದೆನಯ್ಯ, ಅದೇನೋ ಕಾರಣ ತಂದೆಯಿಂದರಿದೆನಯ್ಯ ಅರಿದರಿದು ನಿಮ್ಮ ಶರಣರು ಆಚರಿಸುವ ಆಚರಣೆಯ ಕಂಡು ಕಣ್ತೆರೆದೆನಯ್ಯ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ದೇವ, ನೀವು ಭೂಮಿಗೆ ತಂದೆ, ನಿಮ್ಮ ಭಕ್ತನನ್ನು ಯಾವಾಗಲೂ ಧ್ಯಾನ ಮಾಡಿ ನಾನು ಬದುಕಿದೆ ಸುಖಿಯಾಗಿ. ನನ್ನ ಅಂತರಂಗದ ಜ್ಞಾನದಿಂದ ನೀವೇ ಎಲ್ಲರಿಗೂ ತಂದೆ ಎಂದು ತಿಳಿದೆ. ನಿಮ್ಮ ಶರಣರು ಭಕ್ತಿಯಿಂದ ಆಚರಿಸುವ ಒಳ್ಳೆಯ ಆಚರಣೆಗಳನ್ನು ನನ್ನ ಜೀವನದಲ್ಲಿ ತಂದುಕೊಂಡೆ. ನನ್ನ ಕಣ್ಣುಗಳನ್ನು ತೆರೆದೆ ಕೂಡಲ ಸಂಗಮ ದೇವ ಎಂದು ಈ ಒಂದು ವಚನದಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಮಡಿಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡಗೆಯ ಮಾಡುವರೆ ಹೊನ್ನೇ ಮೊದಲು, ಶಿವಪಥವ ನರಿವರೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವ ನರಿವರೆ ಶರಣರ ಸಂಘವೇ ಮೊದಲು. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಗಡಿಕೆ ಮಾಡುವುದಕ್ಕೆ ಮಣ್ಣು ಬೇಕೇ ಬೇಕು. ಯಾವ ಆಭರಣ ಮಾಡಬೇಕಾದರೂ ಬಂಗಾರ ಅತ್ಯಗತ್ಯ. ಶಿವ ಸಾಯುಜ್ಯ ಲಭಿಸಬೇಕಾದರೆ ಗುರುಸೇವೆ ಅವಶ್ಯಕ. ಕೂಡಲ ಸಂಗಮ ದೇವನರಿಯಬೇಕಿದ್ದಲ್ಲಿ, ಅವನ ಕೃಪೆ ಲಭಿಸಬೇಕಿದ್ದಲ್ಲಿ ಶರಣರ ಜನರ ಸಹವಾಸ ಅತ್ಯವಶ್ಯಕ ಎಂದು ಈ ಒಂದು ವಚನದಲ್ಲಿ ಹೇಳಿದ್ದಾರೆ. ಬಸವಣ್ಣನ ವಚನಗಳು ಹೆಚ್ಚು ಜನಕ್ಕೆ ತಲುಪಬೇಕಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.